ಹ್ಞೂ ಹ್ಯಾಗದ ನೋಡಿ ಬಿಡೇ ದೇವ ಆಗ್ಯಾವ ಸೊಳ್ಳೆ ಮಾಡೋದು ಏನು ತಿಳಿದುಲಿಯಪ್ಪ ಡೆಕ್ಕಾ ಚಾಟಸ್ನಿ ಕನ್ನಡನೂ ಬರಲ್ಲ ಅದಕ್ಕೆ ಅವಿ ಯಾವ ಊರ ಅವ್ರು ಅವ್ರು ಬಂದಿ ಕನ್ನಡ ಬರುತ್ತಿಲ್ಲ ಹೇ ತಡಿ ಏಯ್ ಕ್ಯಾ ಹೇ ಮೈಕ್ ಬಂದ್ ಹೇ ಕನ್ನಡ ಬರುತ್ತಿಲ್ಲ ಕನ್ನಡ ಬರುತ್ತಿಲ್ಲ ಸ್ವಲ್ಪ ಸ್ವಲ್ಪ ಅಲ್ಲ ಇನ್ನೊಂದು ಬಂದ ಬರಲಿಲ್ಲ ಅಂದ್ರೆ ತಗಡ ತಗೋತೀನಿ ನಿಮ್ಮೌನ ಊರು ಮಹಾರಾಷ್ಟ್ರ ದುಡಿದು ತಿನ್ನೋದು ಕುಡಿಯುದು ಎಲ್ಲ ಮಾಡೋದು ನಮ್ಮ ಕರ್ನಾಟಕದಾಗಿದ ಕನ್ನಡ ಬರಲ್ಲ ನಿನಗ ನೌನ್ ಅತ್ಯ ನೀನ್ ఎల్గూ ఎలాళ్ళ గ్రామ ఆర్ఎస్ బెనా గ్రామీ ఆర్ ఎస్ గ్రామక్స్ అలాస్ ఆర్ఎస్ బెనహా గ్రామహెన్హు హరద్ హెడ్ అదే బెనహా గ్రామహా గ్రామ ఎలా మావందరిగూ ఎలా మావందరిగూ కళాశ్ ముగిక్రమ ಪ್ರಕಾಶ್ ಅನ್ನ ಬಗೆಹರಿಸಿರ ಎಲ್ಲ ಮಾವಂದಿರಿಗೂ ಎಲ್ಲ ಮಾವಂದಿರಿಗೂ ನಾಳೆ ಮುಂಜಾನೆ ಕರೆಕ್ಟ್ ನಾಳೆ ಮುಂಜಾನೆ ಕರೆಕ್ಟ್ ಎಂಟು ಗಂಟೆ ಊರ್ ಹೊರಗ ಊರ್ ಹೊರಗ ಶೆಟ್ಟಿಗೆ ಬರ್ರಿ ನಹಿ ನೀ ನಹಿ ಅಂದ್ರೆ ಪೇಮೆಂಟ್ ಕಟ್ಟ ನೌನ್ ಅಂತಳು ಕಾಕಾಯ್ಕಿ ನನಗ ಒಂದ್ ಕೈ ನೋಡ್ತೇನೆ ಕಾಕಾ

ನೋಡಾ ನಾನು ದೊಡಕಿ ನನ್ನಿಂದ ನಿಂದು ಇದು ಸಿ ಎಮ್ ನಮ್ಮ ಅವ್ವನಂಗೈತೆ ನೋಡ ಏ ಮವ್ವನ ಹಂಗೆ ಇಲ್ಲದ ಶ್ರೀ ಶಲ್ಲಪ್ಪ ಕಾಕನ್ ಗಾಯ್ದದ ಸರಿ ಈಗ ನೀನು ನೀನ ನಿಮ್ಮ ತಂಗಿಯಾರ ನೀವು ಅಂದ್ರೆ ಕಾಕಾಗ ಇವ್ರು ಇಬ್ಬರು ಪ್ರಿಯನ ಏನು ಆಬರು ಕಾಕಾ ನಿಂದ ಬೇರೆ ನಿನಗ ನಿನಗೆ ಹೊಲದ ನೀವು ಮತ್ತ ಒಂದು ತೋಂದ್ರೆ ಎರಡು ಪ್ರೀ ಯಾರಿಗ್ ಯಾರಿಗಿಲ್ಲ ಶಾದಿ ಶಾಲಿ ಬಾಡಿ ಒನ್ದ ನಿಮಗೆ ಸಂಸಾರ ಕರೆಕ್ಟ್ ಮಾಡಕ್ಕಾಗುಲ್ಲ ಇನ್ನ ಮೂರ್ ಮೂರು ಅಪಿ ಆಲಿಲ್ಲ ಅಂದ್ರೆ ಬಿಡುದಿಲ್ಲ ಮಕ್ಳು ಏನ್ ಮಾಡ್ತೀರಿ ಜಗ್ಗ್ಯಾಡ್ಯಾರ ಕೈ ಬಿಡ್ತೀವಿ ಅದಕ್ಕೆ ಹೇಳ್ಯಾರಿಯಾರ ಏನು ಅಡ್ವ್ಯಾಗ ಅಡ್ಗಿ ಹೊಡಿಬಾರ್ದಂತ ಮುದ್ಕರಿಗೆ ಮದ್ವಿ ಮಾಡಬಾರ್ದಂತ ಯಾಕೆ ಅಪ್ಪಿ ಯಾಕೆ ಹೇಳಿ ಯಾಕೆ ಹೇಳಿ ಅಡ್ವ್ಯಾಗ ಅಡ್ಗಿ ಹೊಡಿದ್ರೆ ಪಾಲು ಮುದ್ಕರ್ಗೆ ಮದುವೆ ಮಾಡಿದ್ರಿ ಇಲ್ಲ ಈ ಹುಡುಗರು ಪಾಲು ಚಲೋ ಅಲ್ಲ ಮತ್ತೆ ಕಾಕಣ್ಲಿಂದ ಹತ್ತು ಮನೆ ಬಂತ ಾಗ ಮಾಡ್ತಿಕ್ ಅಕ್ಕ ಹಿಂತ ನಾ ಎಲ್ಲಿ ಹತ್ತ ಮಂದಿಗ್ ಬಿಟ್ಟೇ ಬರ್ಲಿ ಜ್ವರ ಚಪ್ಪಾಳೆ